Friends, so ಇವತ್ತು ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಯುಗಾದಿ ಹಬ್ಬ ಹತ್ರ ಬಂದಿದೆ, ಇನ್ನೊಂದು ವಾರ ಅಷ್ಟಿದೆ. ಹಾಗೆ ನನ್ನ ಮಗನ ಬರ್ಡೇ. ಸೊ ಹಾಗೆ ಅವ್ರಿಗೆ ಡ್ರೆಸ್ ತೊಗೊಂಡು ನಮ್ಮ ಅತ್ತೆ ಮಾವಗೂ ವರ್ಷ ವರ್ಷ ಬಟ್ಟೆ ಕೊಡ್ತೀವಿ ನಾವು. ಯುಗಾದಿ ಹಬ್ಬಕ್ಕೆಲ್ಲ ನಮ್ಮ ಅತ್ತೆ ಮಾವಗೆ, ಹಾಗೆ ಗೌರಿ ಹಬ್ಬಕ್ಕೆಲ್ಲ ನಮ್ಮ ಯಜಮಾನ್ರ ಅಕ್ಕಂದಿರಿಗೆಲ್ಲ ತಾಂಬೂಲ ಕೊಟ್ಟು ಸ್ಯಾರಿ ಎಲ್ಲ ಕೊಟ್ಟು ಅರ್ಶಿನ ಕೊಡ್ತೀವಿ. ಸೊ ವರ್ಷ ಇಡೀ ವರ್ಷಕ್ಕೊಂದ್ಸರಿ ಹೆಣ್ಮಕ್ಳಿಗೆ ಕೊಡ್ತೀವಿ, ವರ್ಷಕ್ಕೊಂದ್ಸರಿ ಹಾಗೆ ಅತ್ತೆ ಮಾವಗೂ ಕೊಡೋಣ ಅಂತ ತುಂಬ ವರ್ಷಗಳಿಂದ. ಸೊ ಅವ್ರಿಗೂ ಕೂಡ ವರ್ಷ ವರ್ಷ ತಂದು ಕೊಡ್ತೀನಿ. ಸೊ ಹಾಗೆ ಇವಾಗ ಹೋಗಿ ಸ್ವಲ್ಪ ಅತ್ತೆ ಮಾವಾಗೆ ಹಾಗೆ ಈ ಸರಿ ವರ್ಷಕ್ಕೆ ಮಕ್ಳಿಗೂ ತರೋಣ ಅಂದ್ಕೊಂಡಿದ್ದೀನಿ. ವರ್ಷ ವರ್ಷ ನನ್ನ ಮಕ್ಳಿಗೆ ತರಲ್ಲ, ಬರ್ಡೇಗೆ ಮಾತ್ರನೇ ತರೋದು. ಸೊ ಈ ವರ್ಷ ಅವ್ರಿಗೂ ತರೋಣ ಅಂದ್ಕೊಂಡಿದ್ದೀನಿ. ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಬನ್ನಿ, ನೀವು ಕೂಡ ಮಾಡೋಣ. ಹಾಗೆ ನನ್ನ ಬ ಮಗನ ಬರ್ಡೇ ಎಲ್ಲರೂ ವಿಶ್ ಮಾಡಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲರಿಗೂ ಬೇಕು. ಓಕೆ, ಬಂದ್ವಿ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್. ಇದು ನಮ್ಮ ಅರಕೆರೆ ಸಿಗ್ನಲಲ್ಲಿದೆ. ಸೊ ಇಲ್ಲಿ ಇವಾಗ ಶಾಪಿಂಗ್ ಮಾಡೋಣ ಅಂದ್ಕೊಂಡಿದ್ದೀವಿ. ಫಸ್ಟೇ ನಮಗೆ ಗಣೇಶ ಎಂಟ್ರೆನ್ಸಲ್ಲಿ ರಶ್ ಇದೆ, ಹಬ್ಬ ಅಲ್ಲ, ರಶ್ ಜಾಸ್ತಿ ಇದೆ ನೋಡಿ. ಇಲ್ಲೆಲ್ಲ ಡಿಸೈನಿಂಗ್ ಬ್ಲೌಸ್ಗಳು, ಎಂಬ್ರಾಯ್ಡ್ರು ವರ್ಕ್ ಬ್ಲೌಸು, ಅಂದರೆ ನಮಗೆ ಸ್ಯಾರಿಗಳಿಗೆಲ್ಲ ಮ್ಯಾಚಿಂಗ್ ಮಾಡ್ಕೊಂಡು ಹಾಕ್ಕೋಬೋದು. ತುಂಬ ಏನು ವೀಡಿಯೋ ಮಾಡಲ್ಲ ಶಾಪಿಂಗು, ಸ್ವಲ್ಪ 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 ಮಾಡ್ತೀನಿ. ಸೊ ಹುಡುಕಿ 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 ಲಾಟ್ ಲಾಟ್ ಹಾಕಿದ್ದಾರೆ ತುಂಬಾ. ಕೊನೆಗೆ ಫೈನಲಾಗಿ ಒಂದು ಮೂರು ಸೆಲೆಕ್ಟ್ ಮಾಡಿದ್ದೀನಿ, ಅದರಲ್ಲಿ ಚಾಯ್ಸ್ ಮಾಡ್ಕೊಳ್ಳೋಣ.
ನೀನು ಸೆಲೆಕ್ಟ್ ಮಾಡಿಲ್ಲ, ನಾನು ಮಾಡಿದೆ.
ನಮ್ಮ ಹಸ್ಬೆಂಡ್ ಫೈನಲಿ ಅವರೇ ಹುಡುಕಿದ್ರಪ್ಪ, ನಾನು ಸೆಲೆಕ್ಟ್ ಮಾಡಿಲ್ಲ, ನೀವೇ ಮಾಡಿಲ್ಲ, ನಾನೇ ಮಾಡಿದ್ದು ಅಂತಾರೆ ನಮ್ಮ ಯಜಮಾನ್ರು. ಅವ್ರ ಅಮ್ಮಗೆ ಅಂತ ಅವರೇ ಹುಡುಕಿದ್ದಾರೆ. ಅವ್ರ ಅಮ್ಮಗೆ ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ಹುಡ್ಕೋದು ಜಾಸ್ತಿ.
ಇದು ಚೆನ್ನಾಗಿದೆ ಕಲರ್.
ಎಷ್ಟು ಹುಡುಕಿದ್ದಾರೆ ಇವತ್ತು, ಕೊನೆಗೆ ಒಂದು ಸೀರೆ ಹುಡ್ಕೊಂಡ್ರು. ಫೈನಲ್ಲಿಗೆ ಒಂದು ಸೀರೆ ಹುಡುಕಿ ಇಟ್ಕೊಂಡಿದ್ದಾರೆ.
ಇದೇನಂದ್ರೆ ಇದಕ್ಕೆ ಸಿಂಕ್ ಆಗ್ಬಿಡುತ್ತೆ.
ಅದು ರಫ್ ಇರುತ್ತೆ, ಹಾಂ ರಫ್ ಇರುತ್ತೆ. ಓಪನ್ ಮಾಡಿ ನೋಡೋಣ. ಈ ರೀತಿ ಪಲ್ಲು ಮೆರೂನ್ ಇದೆ, ಸ್ಯಾರಿ ಫುಲ್ ಈ ಥರ ಇದೆ.
ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. Green sari, maroon blouse combination ನಮ್ಮ ಅತ್ತೆಗೆ ಚೆನ್ನಾಗಿರುತ್ತೆ ಅಂತ. ಇದು green blouse, maroon border sari, full maroon ಬರುತ್ತೆ. ಕಾಂಬಿನೇಷನ್ ಮಾತ್ರ ಮಸ್ತಾಗಿ ಕೊಟ್ಟಿದ್ದಾರೆ. ನನಗೂ ಒಂದು ಇದ್ದಿದ್ರೆ ಚೆನ್ನಾಗಿರೋದೇನಪ್ಪ. ಅದೇ ನನಗೂ ಒಂದು ಕಲರ್ ಇದ್ದಿದ್ರೆ. ಕಡೆ ಗರ್ಲ್ಸ್ದು ಡ್ರೆಸ್ ಮೆಟೀರಿಯಲ್ಸ್ ಫುಲ್ ಕೌಂಟರ್. ಇದಿಲ್ಲ, ಬರೀ ನಂದೇನೇ. ಆ ಕಡೆ ಬಾಯ್ಸ್ ಸೆಕ್ಷನ್. ನಮ್ಮ ಮಾವಾಗೆ ಬಟ್ಟೆ ತೆಗಿಬೇಕು. ಬಾಯ್ಸ್ ಸೆಕ್ಷನಲ್ಲಿ ಬಂದಿದ್ದೀವಿ, ನೋಡಬೇಕು. ಅವರ ಅಪ್ಪಗೆ ಅವರೇ ಸೆಲೆಕ್ಷನ್ ಮಾಡ್ತವ್ರೆ. ಮತ್ತೆ ಅವ್ರ ಅಮ್ಮಗೆ ಸೆಲೆಕ್ಷನ್ ಆಯಿತು, ಈಗ ಅವ್ರ ಅಪ್ಪಗೆ ಸೆಲೆಕ್ಷನ್ ಮಾಡ್ತಾರೆ. ಹುಡುಕಿ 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 ತೆಗೆದು ತೆಗೆದು ಗುಡ್ಡೆ ಹಾಕಿದ್ದಾರೆ ನೋಡಿ. ಪ್ಯಾಂಟ್ ಶರ್ಟ್ ಎಲ್ಲ ಶರ್ಟ್ ಎಲ್ಲ ಲಾಕ್ ಬಂದಿದ್ದಾಯಿತು. ಯಾವುದು ಸೆಲೆಕ್ಷನ್ ಆಗ್ತಿಲ್ಲ. ನಮ್ಮ ಅಪ್ಪಗೆ ಇದು ಬೇಡ, ಇದು ಬೇಡ, ಇದು ಬೇಡ ಅಂತ ಹೇಳಿ ಸೆಲೆಕ್ಷನ್ ಮಾಡ್ತಾನೆ ಇದ್ದಾರೆ. ಈಗ ಚಿಲ್ಡ್ರನ್ಸ್ ಕೌಂಟರ್, ಬರೀ ಮಕ್ಕಳದು ಗೌನ್ಗಳು ಎಲ್ಲ ಚಿಲ್ಡ್ರನ್ಸ್ದು. ನನ್ನ ಮಗನಿಗೆ ನೋಡೋಣ ಅಂತ ನೋಡ್ತಾ ಇದ್ವಿ. ಫೈನಲಿ ಶಾಪಿಂಗ್ ಮುಗೀತು, ಬಿಲ್ ಹಾಕ್ಸ್ತಾ ಇದ್ದೀವಿ. ಸಾಕಾಗೋಯ್ತು. ಸುತ್ತಾಡಿ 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 ಇಷ್ಟು ಸುತ್ತಾಡಿ ಕೊನೆಗೂ ಒಂದು ಸೆಲೆಕ್ಟ್ ಮಾಡಿಕೊಂಡು ಫೈನಲೈಸ್ ಮಾಡಿ ಮಕ್ಳಿಗೂ ನಮ್ಮ ಅಪ್ಪ ಅಮ್ಮಗೆ ಎಲ್ಲರಿಗೂ ತಗೊಂಡು ಫೈನಲಿ ಶಾಪಿಂಗ್ ಮುಗೀತು. ನಮ್ಮ ಅರಕೆರೆ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಇದು. ಸೊ ಶಾಪಿಂಗ್ ಎಲ್ಲ ಮುಗೀತು. ಜಾಲಿ ಜಾಲಿ ಜೋಬೆಲ್ಲ ಖಾಲಿ ಖಾಲಿ ಅನ್ನೋ ಹಾಗೆ ಫೈನಲಿ ಎಲ್ಲ ಮುಗಿಸ್ಕೊಂಡ್ವಿ. ಹೋಗೋಣ ಈಗ. ಇದು ಶಾಪಿಂಗ್ ವ್ಲಾಗ್ ಆಗಿರುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಎಲ್ಲ ಬಟ್ಟೆ ತೊಗೊಂಬಂದ್ವಿ. ನನ್ನ ದೊಡ್ಡ ಮಗನಿಗೆ, ನನ್ನ ಚಿಕ್ಕ ಮಗನಿಗೆ, ಹಾಗೆ ನಮ್ಮ ಮಾವಗೆ ಪ್ಯಾಂಟು ಶರ್ಟು, ನಮ್ಮ ಅತ್ತೆಗೆ ಸ್ಯಾರಿ, ಹಾಗೆ ನಮ್ಮ ಲಯಕ್ ಬೇಬಿಗೆ ಒಂದು ಡ್ರೆಸ್ಸು, ಹಾಗೆ ನಮ್ಮ ಅತ್ತೆಯವ್ರ ಅಮ್ಮ, ನಮ್ಮ ಅತ್ತೆಯವ್ರ ಅಮ್ಮಗೆ ಅಂತ ಒಂದು, ಅವರಿಲ್ಲ ಇವಾಗ, ತೀರ್ಕೊಂಡಿದ್ದಾರೆ. ಸೊ ಅವ್ರಿಗೂ ಪೂಜೆ ಮಾಡ್ತಾರೆ ನಮಗೆ ಈ ಯುಗಾದಿ ಹಬ್ಬದಲ್ಲಿ. ಸೊ ಅವ್ರಿಗೂ ಅಂತನೂ ಒಂದು ಸೀರೆ ತೊಗೊಂಬಂದೆ. ಸೊ ಎಲ್ಲರಿಗೂ ತೊಗೊಂಡು ಬಂದೆ, ನನಗೆ ತಂದಿಲ್ಲ. ಪರವಾಗಿಲ್ಲ, ಎಲ್ಲರೂ ಚೆನ್ನಾಗಿದೆ, ಸಂತೋಷವಾಗಿದ್ರೆ ಅದೇ ಸಾಕು ನಮಗೆ.